ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಬದಲಾಗತಕ್ಕಂಥ ನಾಗರಿಕ ಸಮಾಜದೊಳಗೆ ಅವಾಗ ಅವಾಗ ಬೇರೆ ಬೇರೆ ವಿಷಯಗಳನ್ನು ಕುರಿತು ಜಾಗೃತ ಮಾಡಲಿಕ್ಕೆ, ನೆನಪಿಸ್ಕೊಡ್ಲಿಕ್ಕೆ ಹೀಗೊಂದಿಷ್ಟು ದಿನಾಚರಣೆಯನ್ನು ವರ್ಷದುದ್ದಕ್ಕೂ ಮಾಡ್ತಾನೇ ಇದ್ದಾರೆ. ಫಾದರ್ಸ್ ಡೇ ಅಂತ ಮಾಡ್ತಾರೆ, ಮದರ್ ಡೇ ಅಂತ ಮಾಡ್ತಾರೆ, ಲೇಬರ್ಸ್ ಡೇ ಅಂತ ಮಾಡ್ತಾರೆ, ನರ್ಸ್ ಡೇ ಅಂತ ಮಾಡ್ತಾರೆ, ಡಾಕ್ಟರ್ಸ್ ಡೇ ಅಂತ ಮಾಡ್ತಾರೆ, ಚಿಲ್ಡ್ರನ್ ಡೇ ಅಂತ ಮಾಡ್ತಾರೆ. ಹೀಗೆ ವರ್ಷದುದ್ದಕ್ಕೂ ಯಾವ್ದಾರ ಒಂದು ದಿನ ಆಚರಣೆ ಇದ್ದೇ ಇರ್ತದೆ. ಮತ್ತು ನಡ್ಬರ್ಕ ಗಾಂಧಿ ದಿನಾಚರಣೆ, ನೆಹರು ದಿನಾಚರಣೆ, ಶಿಕ್ಷಕ ದಿನಾಚರಣೆ ಇವೆಲ್ಲ ಇರ್ತಾವ. ಹೀಗೊಂದು ದಿನಾಚರಣೆ ಬಂದಿದೆ, ಧ್ಯಾನ ದಿನಾಚರಣೆ, ಧ್ಯಾನೋತ್ಸವ, ಧ್ಯಾನೋತ್ಸವ ಇದು. ನನಗಿದೆಲ್ಲ ಲೈಕೇ ಆಗೋದಿಲ್ಲ ಆ್ಯಕ್ಚುಲಿ ಹೇಳಬೇಕಂದ್ರೆ. ಇದು ನಾಟಕೀಯತೆ ಅನಿಸುತ್ತೆ ನನಗೆ ವೈಯಕ್ತಿಕವಾಗಿ. ನನಗೆ ಲೈಕ್ ಆಗೋದಿಲ್ಲ, ಆದರೆ ನಿಮಗೆಲ್ಲರಿಗೂ ಲೈಕ್ ಆಗುತ್ತೆ ಅಂದ್ಕೊಂಡು ನಾನು ಅನಿವಾರ್ಯ ಬಂದು ಕುಂತೀನಿ ಅಷ್ಟೇ. ಯಾಕೆ ಹೇಳಿ? ಮಹಾತ್ಮ ಗಾಂಧಿ ದಿನಾಚರಣೆ ಮಾಡ್ತೀರಿ, ವಿವೇಕಾನಂದರ ದಿನಾಚರಣೆ ಮಾಡ್ತೀರಿ, ಅವಾಗಷ್ಟೇ ನೆನಪಾಗ್ತಾರೆ ನಮಗವರು, ಅವಾಗಷ್ಟೇ. ಮತ್ತೆ 364 ದಿವಸ ಮರ್ತು ಬಿಡ್ತೀವಿ. ಜೀವನದೊಳಗೆ ಯೋಗ ದಿನಾಚರಣೆ ಅಂತ ಬಂತು, ಅವತ್ತೊಂದು ದಿವಸ ಎಲ್ಲರೂ ಶರ್ಟ್ ಹಾಕ್ಕೊಂತಾರ, ಸಾಮೂಹಿಕವಾಗಿ ಮಾಡ್ತಾರೆ, ಮತ್ತು ಮಕ್ಕೊಂಬಿಟ್ರು 364 ದಿವಸ.
ಏನಿದು ಹಂಗಾಗಿಬಿಟ್ಟದ? ನಿಮಗೆ ಹಂಗೆ ಮಾಡಿ ಮಾಡಿ ರೂಢ ಬಿಟ್ಟದ, ಇಡೀ ಜಗತ್ತೇ ರೂಢ ಮಾಡ್ಕೊಂಡ್ಬಿಟ್ಟದ ಹಂಗೆ. ಇದು ಧ್ಯಾನ ಅನ್ನೋದು, ಯೋಗ ಅನ್ನೋದು ಒಂದು ದಿವಸ ತಿಳ್ಕೊಂಡು ಬಿಡೋದು ಅಲ್ರಿ. ಯೋಗ ಅನ್ನೋದು, ಧ್ಯಾನ ಅನ್ನೋದು ಒಂದೇ ಒಂದು ದಿವಸ ಮಾಡಿ ಬಿಡೋದಲ್ಲ, ಇದು ಭ್ರಮ. ವರ್ಷದುದ್ದಕ್ಕೂ ಅಲ್ಲ, ದಿನನಿತ್ಯ ಪ್ರತಿ ಸೆಕೆಂಡಿನೊಳಗೆ ನಾವು ಧ್ಯಾನಿಗಳಾಗಿರ್ಬೇಕಾಗತ್ತೆ, ಯೋಗದ ಸಾಧಕರಾಗಬೇಕಾಗತ್ತೆ. ಈ ಮಾತನ್ನು ಕೇಳಿದಾಗ ನಿಮಗೆ ಮತ್ತಷ್ಟು ಕನ್ಫ್ಯೂಷನ್ನು. ದಿನನಿತ್ಯ 365 ದಿವಸದ ಮಟ್ಟಿಗೆ ಹೆಂಗೆ ಇರ್ಲಿಕ್ಕೆ ಸಾಧ್ಯದ? ಅದೇ ತಪ್ಪು ಕಲ್ಪನೆ ನಿಮಗೆ. ಇವತ್ತು ಒಂದು ದಿವಸ ಶ್ರೀಕೃಷ್ಣ ಯೋಗಾಶ್ರಮದ ವತಿಯಿಂದ, ಗುಳೇದ ಗುಡ್ಡದ ಇನ್ನರ್ ವೀಲ್ ಕ್ಲಬ್ಬದ ವತಿಯಿಂದ ಜಾಯಿಂಟಾಗಿ ಮಾಡಿದ್ವಿ ನಾವು. What is the output of this function? ಇದನ್ನು ಮಾಡಿದ ಪ್ರತಿಫಲ ಏನು? ಕ್ವಶ್ನೆ ಆಗೋಣ. ವರ್ಷಾನುಗಟ್ಟಲೆ ಸಾಧನಾ ಮಾಡಿದ್ರ ಸಹಿತ ತಿಳ್ಕೊಳ್ಳಾರ್ದಂಥ ಸಬ್ಜೆಕ್ಟ್ ಇದು. ಇನ್ನು ಒಂದು ದಿವಸದಾಗ, ಒಂದು ಎರಡು ತಾಸಿನಾಗ ಗೊತ್ತಾಗುತ್ತಾ? ಹಾಂ, ಸುಮ್ಮನೆ ಇವ್ರು ಫಂಕ್ಷನ್ ಮಾಡ್ತಾರಂತ ಇವ್ರು ಬಂದಾರ? ಹಾಂ, ಒಂದು ಫಂಕ್ಷನ್ ಮಾಡಬೇಕಲ್ಲ, ಒಂದು ಸಂಸ್ಥೆ ಕಟ್ಟ್ಯಾರ ಅವರು, ಒಂದು ಸೇವಾ ಸಂಸ್ಥೆ, ಏನಾರ ಒಂದು ಮಾಡಬೇಕಪ್ಪ, ಮಾಡಕತ್ತಿದ್ರಪ್ಪ. ಹೌದಾ? ನಿಮ್ದ ಫಂಕ್ಷನ್ ಅಂತ ನೀವು ಬಂದಿರೇ, ಮತ್ತು ಬರ್ಲಿಕ್ಕೆ ಹೆಂಗೆ ಅಂತ ತಿಳ್ಕೊಂಡು ನಡುವೆ ಒಂದಿಷ್ಟು ನಮ್ಮ ಸಾಧಕರದಾರ. ಹೌದಾ? ಯಾಕೆ ಇದನ್ನು ಮಾಡ್ತೀನಂತಂದ್ರೆ ನಿಮಗೆ ಧ್ಯಾನ, ಈಗ ಕೆಲವು ಸೋದರಿಯರು ಹೇಳಿದ್ರಲ್ಲ, ಧ್ಯಾನವನ್ನು ಯಾಕೆ ಮಾಡಬೇಕು ಅನ್ನೋದು ಗೊತ್ತಿಲ್ಲ, ಧ್ಯಾನ ಅಂದರೆ ಗೊತ್ತಿಲ್ಲ, ಯೋಗ ಅಂದರೆ ಗೊತ್ತಿಲ್ಲ. ಇಲ್ಲ ರೀ, ನಿಮ್ಗೆ ಗೊತ್ತೇ ಇಲ್ಲ. ಇದೊಂದು ಪರಮ ಪವಿತ್ರ ವಿದ್ಯಾ ಇದು ಯೋಗ ಅನ್ನೋದು. ಕೃಷ್ಣ ಹೇಳೋದಿಲ್ಲ ಭಗವದ್ಗೀತೆಯೊಳಗೆ. ಕೃಷ್ಣ ಹೇಳ್ತಾನ, ಏನು ಹೇಳ್ತಾನ? ಎಂಥದಿದು ನಾಲೆಜ್? ರಾಜವಿದ್ಯಾ ರಾಜಗುಹ್ಯಂ. ಏನಿದು? ರಾಜವಿದ್ಯಾ ರಾಜಗುಹ್ಯಂ ಪವಿತ್ರಂ ಇದ ಉತ್ತಮಂ. ಎಂಥ ಅದ್ಭುತ ರೀ ಇದು ರಾಜವಿದ್ಯೆ, ಕಿಂಗ್ ಆಫ್ ಆಲ್ ನಾಲೆಜಸ್, ಎಲ್ಲ ವಿದ್ಯೆಗಳ ರಾಜ. ಮತ್ತು ಪವಿತ್ರದು, ಪವಿತ್ರದು.
ಬಾಟನಿ, ಮ್ಯಾಥಮೆಟಿಕ್ಸು, ಎಕನಾಮಿಕ್ಸು ಹಿಂಗೆ ಕಲಿತಾರಲ್ಲ ಅಂಥದ್ದಲ್ಲ ಇದು. ಅವೆಲ್ಲ ಮರೆತು ಹೋಗ್ತಕ್ಕಂಥ ವಿದ್ಯಾ. ಇದು ತನ್ನನ್ನು ತಾನು ಅರಿತುಕೊಳ್ತಕ್ಕಂಥ ವಿದ್ಯಾ. ಯೋಗ ಅನ್ನೋದು ಪವಿತ್ರಂ, ಇದು ಉತ್ತಮಂ. ಹೌದಾ? ಧ್ಯಾನ ಅನ್ನೋದು ಅದರೊಂದು ಅಂಶ. ಧ್ಯಾನ ಅನ್ನೋದು ಅದರ ಒಂದು ಯೋಗದ ಒಂದು ಭಾಗ. ಆದರೆ ಇದಕ್ಕೆ ಹೆಚ್ಚು ಒತ್ತು ಕೊಡ್ತಾರೆ, ಹೆಚ್ಚು ಒತ್ತು ಕೊಡ್ತಾರೆ. ಇರಲಿ. ಹಾಗಾದ್ರೆ ಧ್ಯಾನ ಅಂದ್ರೇನು ಮತ್ತು ಈಗಿನ ಕಾಲಕ್ಕೆ ಧ್ಯಾನ ಎಷ್ಟು ಪ್ರಸ್ತುತತೆ ಐತಿ? ನಾ ಹೇಳ, ಈಗ ನಿಮ್ಮೆಲ್ಲರ ಬದುಕು ಭೀಕರ ಅದು. ನೀವೆಲ್ಲರೂ ಹಿಂಗೆ ಕುಂತಿರಿ ಚಂದ ಸಿರಿ ಉಟ್ಕೊಂಬಂದು, ಅಗದಿ ಫ್ರೆಶ್ ಆಗಿ ಒಂದಿಟ್ಟು ಮೇಕಪ್ ಮಾಡಿಕೊಂಡು ಹಸನ್ಮುಖಿಯಾಗಿ ಬಂದು ಕುಂತೀರಿ, ಹೌದಾ? ನೋಡ್ಲಿಕ್ಕಟ್ಟ ಚಂದ ಕಾಣ್ತೀರಿ. ಒಳಗೆ ಹೃದಯ ಅಳ್ತಾ ಇದೆ, ಒಳಗೆ ದುಃಖ ಮಡಗಟ್ಟಿದೆ, ಯಾರ ಮುಂದೆ ಹೇಳ್ಕೊಳ್ಳದಂಥ ವ್ಯಥೆ ಅದ, ಯಾರ ಮುಂದೆ ತೋಡ್ಕೊಳ್ಳದಂಥ ಅಸಹನಾತ್ಮಕ ಸಂಗತಿ ಅದಾವ, ಎಲ್ಲ ಮುಚ್ಚಿಟ್ಕೊಟ್ಟಿರಿ. ಎಸ್ಪೆಷಲಿ ವಿಶೇಷವಾಗಿ ಹೆಣ್ಮಕ್ಳು, ನಿಮ್ಮಷ್ಟು ಸಹನಾಶೀಲರು ಯಾರೂ ಇಲ್ಲ, ಗಂಡ್ಮಕ್ಳಂತೂ ಇಲ್ವೇ ಇಲ್ಲ. ಭಯಂಕರ ಸಹನ ಮಾಡ್ಕೊತೀರಿ ನೀವು, ಸಹನ ಮಾಡ್ಕೊತೀರಿ, ಸಹನ ಮಾಡ್ತೀರಿ. ಗಂಡ ಕುಡಿದು ಬಂದ್ರೆ ಸಹನ ಮಾಡ್ಕೊತೀರಿ, ಗಂಡ ಒದ್ರು ಸಹನ ಮಾಡ್ಕೊತೀರಿ, ಗಂಡ ತುರಪ ಬಿಚ್ಚಿ ಹಿಂಗೆ ಒತ್ತಾ ಒದ್ರ ಸಹನ ಮಾಡ್ಕೊತೀರಿ. ಯಾರ ಮುಂದೆ ಹೇಳ್ತೀರಿ? ಏ ಅಂದರ್ ಕಿ ಬಾತ್ ಹೈ ಹೇಳ್ತೀರಿ? ಹೇಳಿಕ್ಕಾಗೋದಿಲ್ಲ. ಹೋಗಿ ಹೇಳಿರ್ಬೇಕಾರೆ ಊರು ತುಂಬ ಡಂಗರ ಹೊಡಿತಾರೆ. ಅವ್ರು ಹೇಳ್ದು ಹೆಂಗೆ ಹೇಳ್ತಾರೆ? ಯಾಕ ಯಾರ ಮುಂದೆ ಹೇಳಬೇಡಕ್ಕ ಅಂತ ಹೇಳ್ತಾರೆ, ಯಾರ ಮುಂದೆ ಹೇಳಬೇಡ ಅಂತ ಹೇಳ್ತಾರೆ. ಯಾರ ಮುಂದೆ ಏನು ಹೇಳಬಾರ್ದು ಅಂತ ಹೇಳಿದ್ದು ಬೇಗ ಡಂಗರ ಹೊಡಿತದೆ, ಹೌದಾ? ಹೀಗಾಗಿ ಒಳಗೆ ಒಳಗೆ ಮುಚ್ಚಿಟ್ಕೊಂಡಿರಿ, ಬಚ್ಚಿಟ್ಕೊಂಡಿರಿ, ಅದು ದೊಡ್ಡ ದುರಂತ ಆಗಿದೆ. ಇದೇ ಒತ್ತಡ ನಮ್ಮ ಡಾಕ್ಟರ್ ದೀಪಕ್ ಅವ್ರು ಹೇಳಿದ್ರಲ್ಲ, ಒತ್ತಡ ಜನ್ಯ ರೋಗ ಅಂತಾರೆ ಇದಕ್ಕೆ, ಮನೋಜನ್ಯ ರೋಗ ಅಂತಾರೆ. ಬರ್ತಕ್ಕಂಥ ಡಯಾಬಿಟಿಸ್, ಬರ್ತಕ್ಕಂಥ ಅಸ್ಮಾ, ಬರ್ತಕ್ಕಂಥ ಕ್ಯಾನ್ಸರ್. ನಿಮ್ಗೆ ಯಾಕೆ ಬರ್ಬೇಕ್ರಿ ಕ್ಯಾನ್ಸರ್ ಹೆಣ್ಮಕ್ಳಿಗೆ? ಏನು ಸಿಗರೇಟ್ ಸೇರ್ತೀರಾ, ಬಿಡಿ ಸೇರ್ತೀರಾ, ತಂಬಾಕು ತಿಂತೀರಾ, ಏನು ಸೆರೆ ಕುಡಿತೀರಾ? ಹೆಣ್ಮಕ್ಳಿಗೆ ಈ ಗಂಡು ಮಕ್ಳು ಎಲ್ಲ ಚಟ ಮಾಡಿದ್ರು ಅವ್ರಿಗೆ ಕಮ್ಮಿ ಬರ್ತಾವ, ನಿಮ್ಗೆ ಹೆಚ್ಚು ಬರಕತ್ತೇವ. ಸ್ತನ ಕ್ಯಾನ್ಸರ್ ಅಂತ ಬರುತ್ತೆ, ಯುಟ್ರಸ್ ಕ್ಯಾನ್ಸರ್ ಅಂತ ಬರ್ತದೆ, ಎಷ್ಟು ಕ್ಯಾನ್ಸರ್ ಬರ್ತಾವ. ನಿಮಗೆ ಯಾಕೆ ಬರ್ತದಂತ, ನಿಮಗೆ ಯಾಕೆ ಬರುತ್ತಪ್ಪ ಅಂತಂದ್ರೆ ಒತ್ತಡ. ಒತ್ತಡ ಸಹಿಸ್ಕೊಂಡು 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 ಒಳಗೆ ಉಬ್ಬಿಬಿಟ್ಟವ ಗಂಟುಗಳು, ಕ್ಯಾನ್ಸರ್ ಸೆಲ್ಸ್ ಡೆವಲಪ್ ಆಗಿಬಿಟ್ಟಾವ, ಅದಕ್ಕೆ ಕ್ಯಾನ್ಸರ್ ಡೆವಲಪ್ ಆಗೈತಿ. ನಿಮಗೆ ಗೊತ್ತೇ ಇಲ್ಲ, ಅದು ಒತ್ತಡ ಅನ್ನೋದು ಗೊತ್ತಾಗವಲ್ದು ನಿಮಗೆ. ನನ್ನೊಳಗೆ ತುಂಬೈತಿ ಒತ್ತಡ ಅನ್ನೋದು ಗೊತ್ತಾಗವಲ್ದು, ಅದು ಒಳಗೆ ಹೋಗಿ ಏನು ಮಾಡತ್ತೆ ಗೊತ್ತಾಗವಲ್ದು, ಅದ್ರ ಕಡಿಮೆ ಮಾಡ್ಕೊಳ್ಳೋ ವಿಧಾನ ಅಂತೂ ಗೊತ್ತೇ ಇಲ್ಲ. ಇಲ್ಲಿ ಬರ್ರಿ ಕಲಿಸ್ತೀವಿ ಅಂದ್ರೆ ಬರೋಕ್ಕೆ ಟೈಮ್ ಇಲ್ಲ, ಸುಡ್ಗಾಡ. ಹಾಂ, ಇದೇ ದುರಂತ. ನೀವು ನಿಮ್ಮ ಮಕ್ಕಳಿಗೆ ಟೈಮ್ ಕೊಡ್ತೀರಿ, ಗಂಡಂದ್ರಿಗೆ ಟೈಮ್ ಕೊಡ್ತೀರಿ, ಬಿಸ್ನೆಸ್ಸಿಗೆ ಟೈಮ್ ಕೊಡ್ತೀರಿ, ಯಾರ್ಯಾರಿಗೂ ಟೈಮ್ ಕೊಡ್ತೀರಿ, ಆದರೆ ನಿಮ್ಮ ಸಲುವಾಗಿ ನಿಮ್ಗೆ ಟೈಮ್ ಇಲ್ಲ. ವೈಯಕ್ತಿಕ ನಿಮ್ಮ ಸಲುವಾಗಿ ನಿಮ್ಗೆ ಟೈಮ್ ಇಲ್ಲ. ಜಬ್ ತಕ್ ಜಿಂದಗಿ ರಹೇಗಿ ಫುರ್ಸತ್ ನ ಮಿಲೇಗಿ ಕಾಮ್ ಸೆ, जब तक जिंदगी रहेगी फुर्सत नहीं मिलेगी काम से, कुछ समय ऐसा निकालो, कुछ समय ऐसा निकालो, रहना सीखो अपने आप से. ನಿಮ್ಮ ಕೂಡ ನೀವಿರ್ರಿ, ನಿಮ್ಮ ಕೂಡ ನೀವು ಯಾವಾಗಿರ್ತೀರೋ ಅವಾಗ ನಿಜವಾದ ನಿಮ್ಮ ಜೀವನ ಸಾರ್ಥಕ. ನಿಮ್ಮ ಕೂಡ ನೀವಿರಲಿಕ್ಕೆ ಯಾವ್ದು ಸಹಾಯ ಬರ್ತದಪ್ಪ ಅಂದ್ರೆ ಯೋಗ ಬಿಟ್ಟರೆ ಮತ್ತೊಂದು ಜ್ಞಾನ ಇಲ್ಲ. ನಿಮ್ಮ ಕೂಡ ನೀವಿರೋದನ್ನು ತಿಳ್ಕೊಳ್ಳಿಕ್ಕೆ ಯೋಗದ ಶರಣಾಗತಿ ಆಗ್ಬೇಕು ನೀವು. ಇದು ತಿಳ್ಕೊರಿ ಒಂದನೇದು. ಆನಂತರ ಧ್ಯಾನದ ಅವಶ್ಯಕತೆ ಯಾಕದು, ಇದು ಯಾಕೆ ಆಚರಣೆ ಮಾಡಬೇಕಾಗ್ಯದ, ಅದರ ಪ್ರಸ್ತುತತೆ ಏನು, what is the reality of meditation ನಿಮ್ಗೆ ಗೊತ್ತಿರಲಿ. ಜಗತ್ತಿನಾಗ ಏನು ನಡೆದದ್ದು ನೋಡ್ಕೋರಿ ಬೇಕಾರೆ. ನನ್ನ ಹೆಂಡತಿಗೆ ನಮ್ಮ ಅವ್ವ, ಹೌದಾ, ಸೆರಗು ಬಿಚ್ಚಿ ನಡೆದ್ರಪ್ಪ ಅಂತಂದ್ರೆ ಬೇಯ್ತಿದ್ರು, ಸೆರಗು ತಕ್ಕೊಂಡು ನಡೆದ್ರು, ಸೆರಗು ಬಿಚ್ಚಿ ನಡೆದ್ರು, ಅಂಥದ್ದೊಂದು ಕಾಲ ಇತ್ತು. ಸೀರೆ ಸೆರಗು ಸರಿಬಾರ್ದು. ಇವತ್ತು ಅಂಥ ಸೀರೆ ಸೆರಗಲ್ಲ, ಸೀರೆನೇ ಇಲ್ಲ, ಸೀರೆನೇ ಹಾಕೊಳ್ಳೋದಿಲ್ಲ. ಓಲ್ಡ್ ಫ್ಯಾಷನ್ ಅದು. ಗಾಗ್ರಿ, ಲಂಗ, ಚೂಡ, ಚೂಡಿದಾರ, ಸುಡ್ಡಗಾಡ ಅದು ಅಂತ ಇನ್ನು ಸಿನಿಮಾ ನಟರಂಡ ಅವ್ರು ತೋರಿಸ್ಬೇಕು. ಇದೆಲ್ಲ ಹದಗೆಡಿಸ್ಬಿಟ್ಟಾರ ಅವರು. ಯೂಟ್ಯೂಬು, ಫೇಸ್ಬುಕ್ನಾಗಂತೂ ನೋಡಬೇಕು. ಯಾವ ದೇಶದೊಳಗೆ ಒಬ್ಬ ಗಂಡಸು ತನ್ನ ಹೆಂಡತಿ ಮ್ಯಾಗ ಕಣ್ಣು ಹಾಕಿದ್ರೆ ಕಣ್ಣು ಕಿತ್ತಿದಂಥ ದೇಶ ಇದು.
ಶರೀರಕ್ಕೆ ಕೈ ಹಚ್ಚಿದ್ರೆ ಕೈ ಕರೆದಂಥ ದೇಶ ಇದು. ಮಹಾಭಾರತ ಯುದ್ಧದೊಳಗೆ, ಮಹಾಭಾರತದೊಳಗೆ ದ್ರೌಪದಿ ಸೀರೆ ಸೆಳೆದಾಗ ಕೃಷ್ಣ ಇದ್ದ, ಸೀರೆ ಕೊಟ್ಟ, ಅಕ್ಷಯಾಂಬರ ಮಾಡಿದ. ಇವತ್ತು ಕೃಷ್ಣ ಇಲ್ಲ. ಯಾಕಂದ್ರೆ ಕೃಷ್ಣನ ಅವಶ್ಯಕತೆಯೂ ಇಲ್ಲ. ಇವರ ಬಿಚ್ಚಡೆ ಬರ ಎಲ್ಲ ಸರ ಸೀರೆ ಇವರ ಬಿಚ್ಕೊಂಡು ಕೂತಾರೆ. ಕೃಷ್ಣನ ಅವಶ್ಯಕತೆಯೇ ಇಲ್ಲ. ಎಲ್ಲಿ ಮಠ ಬಂದದ ಪರಿಸ್ಥಿತಿ ಅಂದ್ರೆ ಯೂಟ್ಯೂಬ್ ನೋಡ್ತಿಲ್ಲ, ಗೊತ್ತಾಗುತ್ತಲ್ಲ. ಇದನ್ನು ಎಲ್ಲ ಸಮಾಜ ಒಪ್ಕೊಂಡ್ಬಿಟ್ಟದ್ದು. ಇದನ್ನು ನಿಮಗೇನು ಅನ್ಸೋದಿಲ್ಲ. ನಾ ಏನ್ರಿ ಮಾತಾಡಿರಪ್ಪ, ಭಾಳ ನೀವು ಹಿಂದುಳಿದವ್ರು ಅಂತೀರಿ ನೀವು ನನಗೆ. ಗುರುಗಳ ಯಾವಾಗಲೂ ಮಾತಾಡ್ತೀರಿ ನೀವು, ನಿಮ್ಮ ಕಾಲು ಹೋತಂತೀರಿ ನೀವು ನನಗೆ. ಅಷ್ಟು ಒಪ್ಕೊಂಡ್ಬಿಟ್ಟದ್ದು ನಿಮ್ಮ ಮನಸ್ಸು. ಏನು ಉಳಿದಿಲ್ಲ ರೀ, ಏನು ಉಳಿದಿಲ್ಲ, ಏನೇನು ಉಳಿದಿಲ್ಲ. ಇದಕ್ಕೆಲ್ಲ ಕಾರಣ ಏನು ಗೊತ್ತಾ? ನಿಮಗೆ ನಿಮ್ಮ ಬಗ್ಗೆ ಗೊತ್ತಿಲ್ಲ, ನಿಮ್ಮ ಮನಸ್ಸಿನ ಬಗ್ಗೆ ಗೊತ್ತಿಲ್ಲ, ನಿಮ್ಮ ದುಃಖದ ಬಗ್ಗೆ ಗೊತ್ತಿಲ್ಲ, ಯಾಕೆ ಬದುಕು ಬರ್ಬರಾಗ್ಯದ ಗೊತ್ತಿಲ್ಲ ನಿಮಗೆ. ಸುಮ್ಮನೆ ನಡೆಸೈತಿ, ನಡೆಸಿರಿ ಜೀವನ. ಬದುಕೆಂಬ ಗಾಡಿ ಹೊಂಟದ ಗಾಡಿ. ಒಬ್ಬ ಕುದುರೆ ಮ್ಯಾಗ ಹೊಂಟಿದ್ದ ದೊಡ್ಡ ಟುಕ್ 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 ಜೋರಾಗಿ, ತಡಿ ಎಲ್ಲಿ ಹೊಂಟಿ ಅಂತ ಏನಂತ ನನಗೇನು ಕೇಳ್ತಿ, ಈ ಕುದುರೆ ಕೇಳು ಅಂತಂದಂತ. ಎಲ್ಲಿ ಹೊಂಟದಂದ್ರೆ ಕುದುರೆ ಕೇಳಂದಂತ. ಹಂಗೈತೆ ನಮ್ಮ ಜೀವನ. ಎಲ್ಲಿ ಹೊಂಟೀವಿ ಗೊತ್ತೇ ಇಲ್ಲ. ಟ್ರೈನ್ನಾಗ ಕುಂತಿರ್ತಾರೆ, ಯಾಕಂದ್ರೆ ಹೊಂಟ್ರಿ, ಏ ಟ್ರೈನ್ ಎಲ್ಲಿ ಮಟ್ಟ ಹೋಗ್ತಾ ಅಲ್ಲಿ ಹೋಗ್ತೇನೆ ಅಂತಂದ್ರೆ ಏನು ಅರ್ಥ ಅದು? ಹಂಗೆ ನಿಮ್ಮ ಜೀವನಕ್ಕೆ ಗೊತ್ತಿಲ್ಲ, ಗುರಿ ಇಲ್ಲ, ಉದ್ದೇಶ ಇಲ್ಲ. You are A machines. ಮಕ್ಕಳನ್ನ ಹುಟ್ಟೋ ಮಷಿನ್ಸ್ ಮಾಡಿ ನೀವು. ಮಕ್ಕಳನ್ನ ಹಡಿದ್ರಿ ಇದೇ ಬದುಕು ಅಂತ ತಿಳ್ಕೊಂಬಿಟ್ರಿ, ಇದೇ ಸಾರ್ಥಕ ಅಂತ ತಿಳ್ಕೊಂಬಿಟ್ರಿ. ಮಕ್ಕಳನ್ನ ಹುಟ್ಟಿಸ್ಬೇಕು, ಮಕ್ಕಳನ್ನ ಬೆಳೆಸ್ಬೇಕು, ಅವರೊಂದು ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, ಇಷ್ಟೇ ಕನಸು ನಿಮ್ಮದು, ಇದಕ್ಕಿಂತ ಆಚೆ ಇಲ್ಲ. ಬಟ್ ಅದರೊಳಗೆ ನಿಮ್ಮನ್ನು ನೀವು ತ್ಯಾಗ ಮಾಡ್ಕೊತೀರಿ, ನಿಮ್ಮ ನೋವು ನಲಿವು ಎಲ್ಲ ಒತ್ತಿ ಇಡ್ತಿರೋದು ಅವ್ರ ಸಲುವಾಗಿ. ನಿಮ್ಮ ಬದುಕು ಸರಿನೇ ಇಲ್ಲ, ಆದ್ರೆ ಸರಿ ಇಲ್ಲ ಅನ್ನೋದು ಗೊತ್ತಾಗಬಾರ್ದು. ಹೀಗೆಲ್ಲ ಯಾಕಾಗೈತಪ್ಪ ಅಂತಂದ್ರೆ ಈ ಪೃಥ್ವಿ ಗೊತ್ತಾ? ಪೃಥ್ವಿ ಪೃಥ್ವಿ ಗೊತ್ತೈತಿಲ್ಲ? ಪೃಥ್ವಿ, ಅರ್ತ್, ಪೃಥ್ವಿ ಬಗ್ಗೆ ನಿಮ್ಗೆ ಗೊತ್ತಿಲ್ಲ, ಭೂಮಂಡಲದ ಬಗ್ಗೆ ಗೊತ್ತಿಲ್ಲ, ಗ್ಯಾಲಕ್ಸಿ ಬಗ್ಗೆ ಗೊತ್ತಿಲ್ಲ. ಒಂದಿಷ್ಟು ವಾಲಿಬಾಲ್ ಹಿಂಗೆ ತೂರಿ ಅಂತರ್ ನಿಂತಪ್ಪ ವಾವ್ ಅಂತೀರಿ ನೀವು. ಆದ್ರೆ 844 ದೇಶಗಳು, ಸಾರಿ ನೂರಾರು ದೇಶಗಳು, 844 ಕೋಟಿ ಜನಸಂಖ್ಯೆ, ಸಪ್ತ ಸಮುದ್ರಗಳು, ಇಷ್ಟು ಗಿರಿಶೃಂಗಗಳನ್ನು ಹೊತ್ತುಕೊಂಡು ಪೃಥ್ವಿ ಅಂತರ್ಲೆ ಐತಂದ್ರೆ ಒಪ್ತೀರಿ ನೀವು? ನಂಬಿಕೆ ಬರ್ತಾನೆ ನಿಮ್ಗೆ? ಪೃಥ್ವಿ ತಳ ಇಲ್ಲ, ಬುಡ ಇಲ್ಲ.
ಅಂತ ಪೃಥ್ವಿ ಹೆಂಗೆ ಐತಿ ಗೊತ್ತಿಲ್ಲ ನಿಮಗೆ, ಏನು ಮಾಡ್ತದೆ ಗೊತ್ತಿಲ್ಲ. ಅದು ಇಂತಿಷ್ಟೇ ಅಕ್ಷಾಂಶದ ಮೇಲೆ ಸೂರ್ಯನ ಸುತ್ತ ತಿರ್ಕೊಂತ ಹೋಗ್ತದೆ. ಅದು ಕರೆಕ್ಟ್ ಇಲ್ಲಿಗ. ಪ್ರತಿ 2000 ವರ್ಷಕ್ಕೊಮ್ಮೆ, ಪ್ರತಿ 2000 ವರ್ಷಕ್ಕೊಮ್ಮೆ ಪೃಥ್ವಿ ತನ್ನ ಅಕ್ಷಾಂಶವನ್ನು ಚೇಂಜ್ ಮಾಡ್ಕೊತದೆ, ತನ್ನ ಅಕ್ಷಾಂಶ ಚೇಂಜ್ ಮಾಡ್ಕೊತದ, ಅಪ್ಡೇಷನ್ ಮಾಡ್ಕೊತದ. ಆ ಹೊತ್ತಿನಾಗ ಪೃಥ್ವಿಯ ಮೇಲೆ ವಾಸಿಸ್ತಕ್ಕಂಥ ಜೀವಿಗಳ ಮೇಲೆ ಅಡ್ಡ ಪರಿಣಾಮ ಆಗ್ತದೆ. ಹೆಂಗೆ ನಿಮ್ಮ ಮೊಬೈಲು ಈಗ 15 ವರ್ಷದಿಂದ ಮೊಬೈಲ್ ಇದ್ದಂಗೆ ಐತೇನು? ಅವಾಗ ಕೇವಲ 2 GB memory ಇತ್ತು. ಈಗ 258, 228 GB memory ಬಂದರೆ ಸಾಲವಲ್ಲ ನಮಗೆ. ಅಪ್ಡೇಷನ್ ಆಗಿದೆ. ಹಂಗೆ ಪೃಥ್ವಿಯೊಳಗೆ ಅಪ್ಡೇಷನ್ ಆಗ್ತಾಯಿದೆ, ಸ್ವಲ್ಪ ಸ್ವಲ್ಪ ಚೇಂಜ್ ಆಗಿದೆ, ಸೂರ್ಯನ ಸುತ್ತ ಮುಖ ಮಾಡಿದೆ. ಇದರ ಪರಿಣಾಮ ಪೃಥ್ವಿಯ ಫ್ರೀಕ್ವೆನ್ಸಿ ಚೇಂಜ್ ಆಗಿಬಿಟ್ಟದ. ಫ್ರೀಕ್ವೆನ್ಸಿ ಅಂತ ನಾವು ಅದಕ್ಕೆ ಪೃಥ್ವಿಯ ಫ್ರೀಕ್ವೆನ್ಸಿ ಚೇಂಜ್ ಆಯಿತು. ಇದಕ್ಕೆ ತಕ್ಕಂತೆ ನಮ್ಮ ಮೈಂಡ್ ಸೆಟ್ಟಿಂಗ್ ಆಗಲಿಲ್ಲ. ಹೆಂಗೆ ನಿಮ್ಮದು ಮೊಬೈಲು ಅಂದ್ರೆ ನಿಮ್ಗೆ ಗೊತ್ತಾಗೋದಿಲ್ಲ. ಈ ನಿಮ್ಮ ಗಾಡಿ 2 ವೀಲರ್ಸ್ ಓಡಿಸ್ತೀರಿ ನೀವು, ಈ ಕರೆ ಭಾಳ ಭಯಂಕರ ತಿಂತೈತಿ, ಲೀಟರ್ ಭಾಳ ಕುಡಿತೈತೆ ಅಂತಂತಂದ್ರೆ ಸೆಟ್ಟಿಂಗ್ ಮಾಡ್ತಾರೆ, ಗೊತ್ತ? ಸೆಟ್ಟಿಂಗ್ ಮಾಡ್ತಾರೆ. ಬೇಗ ಸ್ಟಾರ್ಟ್ ಆಗೋದಿಲ್ಲ, ಮತ್ತೆ ನಿಂತು ಬಿಡ್ತದೆ, ಸೆಟ್ಟಿಂಗ್ ಮಾಡ್ತಾರೆ. ಸೆಟ್ಟಿಂಗ್ ಮಾಡ್ತಾರಿಲ್ಲೋ? ಹಂಗೆ ನಮ್ಮ ಬಾಡಿ ನಮ್ಮ ಮೈಂಡ್ ಸೆಟ್ಟಿಂಗ್ ಆಗಿಲ್ಲ, ಅದು ನಿಮ್ಗೆ ಗೊತ್ತಿಲ್ಲ. ಅದಕ್ಕೆ ಯೋಗದೊಳಗೆ ಘೋಷಣೆ ಬರ್ತದೆ. ಏನು ಘೋಷಣೆ ಬರ್ತದಪ್ಪ ಅಂದ್ರೆ, ಟ್ಯೂನ್ your body. ಇದು tune your body and attune the mind. ಅದಕ್ಕೆ tuning the body, attuning the mind is called ಧ್ಯಾನ. ಧ್ಯಾನದಿಂದ ಸೆಟ್ಟಿಂಗ್ ಮಾಡ್ಕೋಬೇಕು ನಾವು ಅದನ್ನು. ಯಾಕಂದರೆ ಈ ಫ್ರೀಕ್ವೆನ್ಸಿ ಚೇಂಜ್ ಅದ. ನಮ್ಮ ಮೈಂಡ್ ಫ್ರೀಕ್ವೆನ್ಸಿ 24 ಅದ. 24ದೊಳಗೆ ನಮಗೇನು ಗೊತ್ತಾಗೋದಿಲ್ಲ, ಭ್ರಮ ಅದ, ಕನ್ಫ್ಯೂಷನ್ ಅದ, ದ್ವಂದ್ವ ಅದ. ಯಾವಾಗ 24 ಫ್ರೀಕ್ವೆನ್ಸಿ ಹೋಗಿ 7 to 12 frequency ಬರ್ತದೆ, 7ರಿಂದ 14 ಫ್ರೀಕ್ವೆನ್ಸಿ ಬರ್ತದೆ, ಅವಾಗ ಮೈಂಡ್ ಸೆಟ್ ಆಗ್ತದೆ. ಇದನ್ನು ಮಾಡ್ಕೊಂಡವ್ರು ಯಾರಪ್ಪ? ಧ್ಯಾನ. ಧ್ಯಾನದೊಳಗೆ ಈ ಫ್ರೀಕ್ವೆನ್ಸಿ ತೊಗೊಂತದೆ ಬಾಡಿ ಆಟೋಮೆಟಿಕಲಿ. ಆದರೆ ನೀವು ಕಣ್ಮುಚ್ಕೊಂಡು ಕೂಡಕ್ಕೆ ಕಲ್ತಿಲ್ಲ, ಕಣ್ಮುಚ್ಕೊಂಡು ಕೂಡಕ್ಕೆ ಕಲ್ತಿಲ್ಲಲ್ಲ. ಹಿಂಗೆ 2-3 ತಾಸು ಹೇಳ್ಬೋದು ಧ್ಯಾನದ ಬಗೆಗೆ. ಆದ್ರೆ ಸಮಯ ಎಷ್ಟಾಗೈತಿ, ನಿಮ್ಗೆ ಎಷ್ಟೊತ್ತು ಬಿಡಬೇಕನ್ನೋ ಕಲ್ಪನೆ ಆಗದ. ಅದು ಇವತ್ತು ಧ್ಯಾನ ದಿನೋತ್ಸವದ ಸಾಕಿಷ್ಟು. ಧ್ಯಾನ ಅಂದರೆ ನಮ್ಮ ಮನಸ್ಸನ್ನು ಟ್ಯೂನಿಂಗ್ ಮಾಡ್ಕೊಳ್ಳೋದು, ಪೃಥ್ವಿಯೊಂದಿಗೆ ಸೆಟ್ಟಿಂಗ್ ಮಾಡ್ಕೊಳ್ಳೋದು ನಮ್ಮ ಮೈಂಡನ್ನು. ಅಂದಾಗ ಚಮತ್ಕಾರ ಘಟಿಸ್ತದೆ, ನೀವು ಅಂದ್ಕೊಂಡದ್ದಾಗ್ತದೆ. ಆವಾಗ ದುಃಖ ಇರೋದಿಲ್ಲ, ದುಃಖ ಇರೋದಿಲ್ಲ. ಅದೇ ನೀವು, ಅದೇ ಸಮಾಜ, ಅದೇ ನಿಮ್ಮ ಫ್ಯಾಮ್ಲಿ, ಆದರೆ ದುಃಖದ ಟೆನ್ಷನ್ ಕಮ್ಮಿ ಆಗುತ್ತದೆ ಗೊತ್ತಾ? ಯಾವಾಗ ನೀವು ಧ್ಯಾನಿಗಳಾದಾಗ.
ಧ್ಯಾನಿಗಳಾದಾಗ ಏನು ಮಾಡಬೇಕಪ್ಪ? ಕಣ್ಣು ಮುಚ್ಕೊಂಡು ಕೂಡಬೇಕು. ಕಣ್ಣು ಮುಚ್ಕೊಂಡು ಏನು ಮಾಡಬೇಕು? ಮನೆ ಬಗ್ಗೆ ವಿಚಾರ ಮಾಡಬೇಕು, ಮಕ್ಕಳ ಬಗ್ಗೆ ವಿಚಾರ ಮಾಡಬೇಕು. ಮತ್ತೆ ಹೌದಲ್ಲ? ಇಲ್ಲ, ತಾತ್ಕಾಲಿಕವಾಗಿ ಕೆಲವು ಕ್ಷಣ ನಿಮ್ಮೊಂದಿಗೆ ನೀವಿರಬೇಕು. ಬಂದಿದ್ದು ಅದೇ ಒಮ್ಮಲಿಕ್ಕೆ ಗೊತ್ತಾಗೋದಿಲ್ಲ. ಬಟ್ ನಿಮ್ಮ ಇವತ್ತು ಸುಮ್ಮನೆ ಇದೊಂದು ದಿನೋತ್ಸವ ಐತೆ ಅಂತ ತಿಳ್ಕೊಂಡು ನೀವು ಬಂದಿರಿ, ನನ್ನ ಮಾತು ಕೇಳಕ್ಕೆ ಹತ್ತೀರಿ, ಮತ್ತು ನಾಳೆಯಿಂದ ಯಥಾಸ್ಥಿತಿನೇ ಅಷ್ಟೇ. ಹಾಂ, ಇರಲಿ. ಅದಾಗಿ ಇವತ್ತು ಬಂದಿರಲ್ಲ, ಒಂದಿಷ್ಟು ಧ್ಯಾನ ಮಾಡೋಣ. ಹಾಂ, ನಾನು ಗೈಡ್ ಮಾಡ್ತೀನಂತ. ಎಲ್ಲರೂ ನೇರವಾಗಿ ಕೂತ್ಕೊಳ್ಳಿ. ಕೂತ್ಕೊಳ್ಳಿಮ್ಮ, ಇಲ್ಲಿ ಇಲ್ಲಿ ಕೂಡ್ತೀರಿ. ಹೌದು, ಎಲ್ಲರೂ ನಿಮ್ಮ ಮೊಬೈಲ್ಗಳನ್ನ ಸೈಲೆಂಟ್ ಇಟ್ಬಿಡಿ ಪ್ಲೀಸ್. ಯಾರು ಮೊಬೈಲ್ಗಳನ್ನ ಆನ್ ಮಾಡಬೇಡಿ. ಧ್ಯಾನಕ್ಕೆ ನಿಮ್ಮ ಆಸನ ಸ್ಥಿತಿ ಭಾಳ ಮುಖ್ಯದ. ಶರೀರ ನೇರವಾಗಿರಬೇಕು, ಲಂಬವಾಗಿರಬೇಕು, ಮೈ ಸಡ್ಲಿ ಬಿಡಬೇಕು, ಸಡ್ಲಿ ಬಿಡಬೇಕು, ಅಲುಗಾಡಬಾರ್ದು. ಶ್ರೀರಾಮನ ವಿಗ್ರಹ ಅದ, ಅಲುಗಾಡ್ತತನದು ಎಂದರ ಈ ಕಡೆ ಈ ಕಡೆ ಅಲುಗಾಡ್ತತನ? ಇಲ್ಲ. ವಿಗ್ರಹ ಕುಂತಂಗೆ ಕೂಡಬೇಕು. ಎಷ್ಟು ನಿಮಿಷ? 11 ಅಥವಾ 21 ನಿಮಿಷ. ಆದರೆ ನಿಮಗೆ ಟೆನ್ಷನ್ ಆಗುತ್ತೆ 21 ನಿಮಿಷ ಅಂದ್ರೆ, ಅದಕ್ಕೆ 11 ನಿಮಿಷ ಮಾಡಿಸ್ತೀನಂತ. 11 ನಿಮಿಷ ಮಾಡ್ತೀರಲ್ಲ, ಕರೆಕ್ಟಾಗಿ 11 ನಿಮಿಷ. ಪ್ಲೀಸ್, ಯಾರ್ದು ಮೊಬೈಲು ಇದ್ದದ 11 ನಿಮಿಷ ಬಂದ್ ಮಾಡಿಬಿಡ್ರಿ. ನಿಮಗಾಗಿ ಇದು ಮೊಬೈಲ್ ನಿಮ್ಮನ್ನು ಹಾಳು ಮಾಡೈತೆ ಎಲ್ಲ ಗೊತ್ತದ, ಹೌದಾ? 11 ನಿಮಿಷ ಕ್ಲೋಸ್ ಮಾಡಿ ಅದನ್ನು. ನೇರವಾಗಿ ಮೈ ಸರಳ್ಬಿಡಿ, ಕಣ್ಮುಚ್ಚಿ, ಅಲುಗಾಡಬೇಡಿ, ಅಲುಗಾಡಬಾರದು, ನೆನಪಿಡಿ. ಸ್ಥಿರವಾಗಿ ಕೂತಿದ್ದೀರಿ, ಅತ್ಯಂತ ಸ್ಥಿರವಾಗಿ ಕೂತಿದ್ದೀರಿ, ಕಣ್ಣುಗಳನ್ನು ಮುಚ್ಚಿದ್ದೀರಿ. ಅಮ್ಮ, ಕ್ಲೋಸ್ your eyes, अपने आंखों को बंद करने का, अंदर देखना, अंदर. ಏನು ನೋಡ್ಕೊಳ್ಳೋದು? ನೀವು ಜೀವಂತಿದ್ದೀರಿ, ನಿಮ್ಮ ಉಸಿರು ನೋಡ್ಕೊಳ್ಳಿ. ಫಸ್ಟ್ ಸ್ಟೆಪ್, ನಿಮ್ಮ ಉಸಿರನ್ನು ನೀವು ನೋಡ್ಕೋತೀರಿ. ನೀವು ಜೀವಂತಿದ್ದೀರಿ, ನಿಮ್ಮ ಉಸಿರಾಟ ನಡೆದದ, ನಿಮ್ಮ ಉಸಿರನ್ನು ನೋಡ್ತಾ ಹೋಗಿ, ಪ್ರತಿಯೊಂದು ಉಸಿರನ್ನು ನೋಡ್ತಾ ಹೋಗಿ. ಆದರೆ ವಿಚಾರ ಬರ್ತಾವ, ಮನಸ್ಸಿನಲ್ಲಿ ಅನೇಕ ದ್ವಂದ್ವ ಬರ್ತದ. ಆದರೆ ಪ್ರತಿ ಕ್ಷಣಕ್ಕೂ ನೀವು ಉಸಿರನ್ನು ಗಮನಿಸ್ತಾ ಹೋಗಿ, ಪ್ರತಿ ಕ್ಷಣಕ್ಕೂ ಉಸಿರನ್ನು ಗಮನಿಸಿ.
ಪ್ರತಿಯೊಂದು ಉಸಿರನ್ನು ಎಷ್ಟು ಎಷ್ಟು ನೀವು ಉಸಿರಿನ ಮೇಲೆ ಗಮನ ಕೊಡ್ತೀರೋ ಅಷ್ಟು ನಿಮ್ಮ ಮನಸ್ಸು ಶಾಂತ ಆಗ್ತದೆ, ಒಳಗಿನ ಒತ್ತಡ ಕಡಿಮೆ ಆಗಿಬಿಡ್ತದೆ. ತುಂಬ ಸಡ್ಡು ಬಿಟ್ಟಿದ್ದೀರಿ, ನೀವು ಅಲಗಾಡ್ತಾ ಇಲ್ಲ, ನೀವು ಕಣ್ಣುಗಳನ್ನು ತೆಗಿತಾ ಇಲ್ಲ, ಆಳವಾಗಿ ಧ್ಯಾನಕ್ಕಿಳಿದಿದ್ದೀರಿ. ನಿಮ್ಮ ಮನಸ್ಸು ಶಾಂತ ಆಗ್ಯದ, ನಿಮ್ಮ ಮನಸ್ಸು ಶಾಂತದ. ಪದೇ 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 ನಿಮ್ಮ ಉಸಿರನ್ನು ಗಮನಿಸ್ತಾ ಇದ್ದೀರಿ. ಯಾಕಂದರೆ ನಿಮ್ಮ ಉಸಿರೇ ಜೀವ, ನಿಮ್ಮ ಉಸಿರೇ ಪ್ರಾಣ. ಉಸಿರು ಹೋಯ್ತಿಲ್ಲೋ ನೀವಿಲ್ಲ, ಉಸಿರು ಇಲ್ಲ ನೀವಿಲ್ಲ, ಅಂದರೆ ಉಸಿರೇ ನೀವು. ಗಮನ ಇಟ್ಟಿರಿ. अगर अपने सांस नहीं तो क्या होता है? अपने अंदर श्वास चल रहा है, इसके लिए आप जीवित है। श्वास बंद हुआ, श्वास निकल गया, बस तुम चल गए। आप ही श्वास है, श्वास ही आप है। अपनों को देखना है, अपनों को देखना है, अंदर देखना है। ಅಂತರ್ಮುಖಿ ಸದಾ ಸುಖಿ, ಅಂತರ್ಮುಖಿ ಸದಾ ಸುಖಿ. ನಿಮ್ಮನ್ನು ನೀವು ಗಮನಿಸ್ಕೊಳ್ಳಿ, ನಿಮ್ಮನ್ನು ನೀವು ನೋಡ್ಕೊಳ್ಳಿ, ಶ್ವಾಸದ ಕಡೆ ಸಂಪೂರ್ಣ ಗಮನ ಕೊಡಿ.